Hi everyone, welcome back to my YouTube channel. ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಹೆಸರು ಚೈತ್ರ, ನಾನಿರೋದು ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿ. ನನಗೆ ತುಂಬ ಜನ ಕಮೆಂಟ್ಸ್ ಹಾಕಿದ್ರು ಮತ್ತು ನನಗೆ ಪರ್ಸ್ನಲಾಗಿ ಮೆಸೇಜ್ ಮಾಡಿ ಕೇಳ್ತಾಯಿದ್ರು ನಿಮ್ಮೂರು ಯಾವುದು ಅಂತ. ಸೊ ನಮ್ಮೂರು ಕುಣಿಗಲ್ ತಾಲೂಕು, ತುಮಕೂರು ಡಿಸ್ಟಿಕ್. ಸೊ ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಕುಣಿಗಲಲ್ಲಿ, ಬಟ್ ನಾನು ಮದುವೆ ಆಗಿದ್ದು ಧಾರವಾಡಗೆ, ನಾವು ಇದ್ದಿದ್ದು ಬ್ಯಾಂಗ್ಳೂರ್ನಲ್ಲಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರೋ ಎಲ್ರಿಗೂ ತುಂಬಾ thanks. ನೀವೇನಾದ್ರು ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಕಂಪ್ಲೀಟ್ ವಿಡಿಯೋನ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಬಂದು ನನ್ನ ಪ್ರೀವಿಯಸ್ ವಿಡಿಯೋ ಕಂಟಿನ್ಯೂಷನ್ ಆಗಿರುತ್ತೆ. ಸೊ ನಾನು ಚೇತನ್ಗೆ ಕಂಪ್ಲೀಟ್ ಸರ್ಪ್ರೈಸ್ ಕೊಡೋಣ ಅಂದ್ಬಿಟ್ಟು ಕಂಪ್ಲೀಟ್ ಡೆಕೋರೇಷನ್ ಎಲ್ಲ ಮುಗಿಸಿದ್ದೆ. ಬಟ್ ಅವ್ರು ಫೈವ್ ತರ್ಟಿಗೆ ಬರ್ತೀನಿ ಅಂತಿದ್ದಂಗೆ ಫುಲ್ ಗಡಿಬಿಡಿನಲ್ಲಿ ಎಲ್ಲಾನು ಫುಲ್ ಕ್ಯಾಂಡಲ್ಸ್ ಎಲ್ಲ ಲೈಟಪ್ ಮಾಡಿದ್ದೀನಿ. ಸೊ ಅವ್ರು ಬರೋದು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬರ್ತಾರೆ, ನನಗಂತೂ ಫುಲ್ಲು ಎಕ್ಸೈಟ್ಮೆಂಟ್ ಇದೆ. ಸೊ ಈ ಥರ ಇತ್ತು ನೋಡಿ ಫೈನಲ್ ಡೆಕೋರೇಷನ್ ಬಂದು.
Oh my god. Awesome, baby. Oh,
Come in, come in, come in.
the best cake. Today there was cake cutting in office. I did not had any cake because obviously sugar and all.
Did you like it?
Yes, of course. Um, it's awesome cake with pineapples and uh,
Dry fruits, kiwi fruits, grapes.
dry fruits, watermelon, grapes. Such
Did you like it?
I really liked it.
Seriously?
Yeah, <sighs> of course. It's very good. Awesome, very super, unexpected. You know that expecting I'm going to make first thing.
Usually ಹೇಗಾಗುತ್ತೆ ಅಂದರೆ, ನಮ್ಮದು ಯಾವುದೇ ಸೆಲೆಬ್ರೇಷನ್ ಇರಲಿ, ನನ್ನ ಬರ್ಡೇ ಆಗಿರ್ಬೋದು, ಅವ್ರದ್ದು ಬರ್ಡೇ ಅಥವಾ ಆ್ಯನಿವರ್ಸರಿ ಏನೇ ಇದ್ದರೂ ನಾವು ಹೊರಗಡೆ ಹೋಗೋದು ಜಾಸ್ತಿ. ನಾವಿಬ್ಬರು ತುಂಬ ಟ್ರಾವೆಲ್ ಇಷ್ಟಪಡ್ತೀವಿ. ನಮ್ಗೆ ಹೆಂಗೆ ಅಂದರೆ travelling is the best gift for us. ಇದೇ ಫಸ್ಟ್ ಟೈಮು ಮನೆಯಲ್ಲೇ ಸೆಲೆಬ್ರೇಟ್ ಮಾಡಿದ್ದು, ಯಾಕಂದರೆ ಅವ್ರಿಗೆ ತುಂಬ ವರ್ಕ್ ಪ್ರೆಷರ್ ಇದ್ದಿದ್ದರಿಂದ ನಾವೆಲ್ಲೂ ಹೊರಗಡೆ ಹೋಗೋಕ್ಕೆ ಚಾನ್ಸೇ ಇರಲಿಲ್ಲ. ಈ ಮನೆಯಲ್ಲಿ ಸೆಲೆಬ್ರೇಟ್ ಮಾಡಬೇಕಂದ್ರೆ ಪ್ರಾಬ್ಲಮ್ ಏನಂತ ಅಂದರೆ ನಮಗೆ ಹೈಡ್ ಮಾಡೋಕ್ಕಾಗಲ್ಲ. ಅಂದರೆ ಗೊತ್ತಾಗ್ಬಿಡುತ್ತೆ ಏನೋ ಒಂದು ಮಾಡ್ತಿದ್ದಾರೆ, ಸರ್ಪ್ರೈಸ್ ಪ್ಲ್ಯಾನ್ ಮಾಡ್ತಿದ್ದಾರೆ ಅಂತ. ಬಟ್ ಅವ್ರಿಗೆ ಗೊತ್ತಿತ್ತು ಸರ್ಪ್ರೈಸ್ ಪ್ಲ್ಯಾನ್ ಮಾಡ್ತಿದ್ದೀನಿ ಅಂತ, ಬಟ್ ಹೇಗೆ ಬರುತ್ತೆ ಅಂತ ಗೊತ್ತಿರಲಿಲ್ಲ. ನಾನು ಯಾಕಂದರೆ ಒಂದೇ ದಿನ ಬಲೂನ್ಸ್ ಎಲ್ಲ ಅರೇಂಜ್ ಮಾಡಿ ಇಟ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪ ಸ್ವಲ್ಪನೇ ಊದ್ಬಿಟ್ಟು ಇಟ್ಟಿದ್ದೆ ಬಲೂನ್ಸ್ನ. ಸೊ ಅವ್ರು ನೋಡಿದರು, ಆಲ್ಮೋಸ್ಟ್ ಒಂದು ಎರಡು ಸಲ ನೋಡಿದರು, ಏನದು ಏನೋ ಸೆಲೆಬ್ರೇಷನ್ಗೆ ಏನೋ ಪ್ಲ್ಯಾನ್ ಮಾಡ್ತಾ ಇದೀಯಾ ಅಂತ. ನಾನು ಸುಮ್ಮನೆ ನೋಡು ಹೇಗಾಗುತ್ತೆ ನೋಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೆ. ಆ್ಯಂಡ್ ನಾನು ಬೇಗ ಬನ್ನಿ ಅಂದಿದ್ದಕ್ಕೆ ಅವ್ರೇನು ಅಂದ್ಕೊಂಡಿದ್ರು, ಕೇಕ್ ತರೋದಕ್ಕೆ ಬೇಗ ಕರಿತಿದ್ದಾಳೆ ಅಂತ ಅಂದ್ಕೊಂಡಿದ್ರು. ಬಟ್ ಕೇಕ್ ನಾನೇ ಮಾಡಿದ್ದು. ಅವರಂತೂ ಫುಲ್ ಸರ್ಪ್ರೈಸ್ ಅಂತ ಅಂದರು. ಅವ್ರು ನೋಡೇ ಇರಲಿಲ್ಲಂತೆ ಫ್ರೂಟ್ಸಿಂದ ಕೇಕ್ ಮಾಡಿದ್ದು. ನಾನು ಇದೇ ಫಸ್ಟ್ ಟೈಮ್ ಟ್ರೈ ಮಾಡಿದೆ, ಬಟ್ ತುಂಬಾ ಚೆನ್ನಾಗಿ ಬಂತು ಆ್ಯಂಡ್ ತುಂಬ ಈಸಿ ಕೂಡ ಇತ್ತು ಆ್ಯಂಡ್ it's healthy also. ಮಕ್ಕಳೇನಾದರೂ cake ಬೇಕು ಅಂತ ಅಂದರೆ ನೀವು ಇದು ಈ ಟ್ರಿಕ್ ಯೂಸ್ ಮಾಡ್ಬೋದು. ಅಂದರೆ ಫ್ರೂಟ್ಸ್ನೆಲ್ಲ ಹಾಕ್ಬಿಟ್ಟು ಕೇಕ್ ಮಾಡಿಕೊಡ್ಬೋದು.
Hi baby, once again happy birthday.
Hi, baby. Thank you once again.
I don't think you love or like to write or read any letter. I mean read a letter. But writing letter is my love language, baby. Just wanted to convey my feelings to you through this letter.
Mm-hmm.
I thought of writing it in Kannada, but you don't understand. That's why I tried my best to write in English.
All right.
I know I'm not perfect and you are not perfect, but God. Usually Chetan ನನಗೆ ಡ್ಯಾನ್ಸ್ ಮಾಡೋಣ ಅಂತ ಕೇಳಲ್ಲ. So for the first time ಅವರೇ ನನಗೆ ಕೇಳಿದರು, ಡ್ಯಾನ್ಸ್ ಮಾಡೋಣ, ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ಯಾ, ಬಾ ಡ್ಯಾನ್ಸ್ ಮಾಡೋಣ ಅಂತ ಅಂದ್ಬಿಟ್ಟು. So I felt so happy. ಅವರಂತೂ ತುಂಬ ಅಂದರೆ ತುಂಬ ಖುಷಿಪಟ್ಟರು. ಅದಾದಮೇಲೆ ನಾನು ಅವತ್ತೇ ಡಿನ್ನರ್ ಪ್ಲ್ಯಾನ್ ಮಾಡಿದ್ದೆ, ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಅವ್ರು ಆಲ್ರೆಡಿ ಆಫೀಸ್ನಲ್ಲಿ ಪಾರ್ಟಿ ಇದ್ದಿದ್ದರಿಂದ ಸೊ ಆಫ್ಟರ್ನೂನ್ ಪಾರ್ಟಿಗೆ ಹೋಗಿದ್ದರು. ಸೊ ಅದಕ್ಕೋಸ್ಕರ ಡಿನ್ನರ್ ಬೇಡ ಅಂತ ಅಂದಿದ್ದರಿಂದ ನಾನು ನೆಕ್ಸ್ಟ್ ಡೇ ಡಿನ್ನರ್ ಪ್ಲ್ಯಾನ್ ಮಾಡಿದ್ದೆ. ಸೊ ನನ್ನ ಡಿನ್ನರ್ ಪ್ಲ್ಯಾನ್ ಯಾವ ಥರ ಮಾಡಿದ್ದೆ ಅಂದರೆ, ನಾನು ಕ್ಯಾಂಡಲ್ ಲೈಟ್ ಡಿನ್ನರ್ ಅರೇಂಜ್ ಮಾಡಿದ್ದೆ. ಸೊ ನೆನ್ನೆ ಡೆಕೋರೇಟ್ ಮಾಡಿದ್ನಲ್ಲ, ಅದೇ ಸ್ವಲ್ಪ ಬಲೂನ್ಸ್ ಇತ್ತು. ಸೊ ಅದನ್ನೇ ಇಟ್ಬಿಟ್ಟು ಡೆಕೋರೇಟ್ ಮಾಡಿ ಕ್ಯಾಂಡಲ್ ಲೈಟ್ ಡಿನ್ನರ್ ಅರೇಂಜ್ ಮಾಡಿದ್ದೆ. ಅವ್ರ ಫೇವ್ರೇಟ್ ಫುಡ್ಸ್ ಎಲ್ಲ ಮಾಡಿದ್ದೆ ನಾನು. ಆ್ಯಕ್ಚುಲಿ ಅವ್ರಿಗೆ ನಾನು ಮಾಡೋ ಎಲ್ಲ ಫುಡ್ಡು ಇಷ್ಟ. ಸ್ಪೆಷಲಿ ಆಲ್ವೇಸ್ ಏ ನಾನು ರೆಸ್ಟೋರೆಂಟಲ್ಲಿ ಮಾಡೋ ಥರ ಮಾಡ್ತೀನಿ, ಹೋಟೆಲಲ್ಲಿ ಮಾಡೋ ಥರ ಮಾಡ್ತೀನಿ ಅಡುಗೆ ಅಂತ ಹೇಳ್ತಾರೆ. ಕಿಚನಲ್ಲಿ ಹನ್ನೊಂದು ಗಂಟೆಗೆ ನಿಂತ್ಕೊಂಡವಳು ಎಲ್ಲ ಅಡುಗೆ ಮಾಡಿ ಮುಗಿಸೋಷ್ಟರಲ್ಲಿ ಆರು ಗಂಟೆ ಆಗೋಯಿತು. ಸೊ ತುಂಬ ಒಂಥರ ಹೆಕ್ಟಿಕ್ ಅಂತ ಅನ್ನಿಸ್ಬಿಡ್ತು.
ಅಯ್ಯೋ, ಫ್ರೂಟ್ ಸಲಾಡ್ ಥರದ ಮಾಡಿ.
ಬಟ್ ಏನಂದರೆ ನನಗೆ ಎಫರ್ಟ್ಸ್ ಅನ್ನೋದು ನಂಗೆ ತುಂಬ ಇಂಪಾರ್ಟೆಂಟ್ ಅನಿಸುತ್ತೆ ಯಾವುದೇ ಒಂದು ರಿಲೇಷನ್ಶಿಪ್ಪಲ್ಲಿ.
It's not even something.
ಸೊ ನಾನು ತುಂಬ ಎಫರ್ಟ್ಸ್ ಹಾಕ್ತೀನಿ. ಸೊ ಏನೇನು ಮಾಡಿದ್ದೆ ಅಂದರೆ ಕಬಾಬ್ ಮಾಡಿದ್ದೆ, ಮತ್ತು salads, chilli chicken, biryani, ಅದು ಬಂದು ದೊನ್ನೆ ಬಿರಿಯಾನಿ ಮಾಡಿದ್ದೆ.
Kebab, chilli chicken, biryani,
ಅವ್ರಿಗೆ ನಾನು ಮಾಡೋ ದೊನ್ನೆ ಬಿರಿಯಾನಿ ಅಂದರೆ ತುಂಬ ಇಷ್ಟ. ಅದ್ರ ಜೊತೆಗೆ ಸ್ವಲ್ಪ ಬಾಯ್ಲ್ಡ್ ಎಗ್ಗು ಕೂಡ ಮಾಡಿದ್ದೆ. ಅದಾದಮೇಲೆ ತಂದೂರಿ chicken leg Tandoori ಬರುತ್ತಲ್ಲ ಅದು, ಮತ್ತು ರೈತ, ಇಷ್ಟು ಮಾಡಿದ್ದೆ.
tandoori chicken.
ಬೇಬಿ,
Bolo baby.
ಹೆಂಗಿದೆ ಬರ್ಡೇ ಸೆಲೆಬ್ರೇಷನ್ ಇವತ್ತು? ನೆನ್ನೆ ಕೇಕ್ ಕಟ್ಟಿಂಗ್ ಆಯಿತು, ಇವತ್ತು candle light dinner.
Awesome, awesome. Very romantic setting.
ಹ್ಞೂ ಹ್ಞೂ
ಇಷ್ಟೊಂದು food, much better than restaurant.
ಹ್ಞೂ
Look at this view.
Look at this candles and decoration.
ಮಳೆ ಬೇರೆ ಬರ್ತಾ ಇದೆ.
Awesome. Very creative.
Thank you.
Very romantic. I'm so happy. Yay!
Thank you, thank you, thank you. Oh, ಇದು ಹಾರ್ಟ್ ಬಿದ್ದೋಗಿದೆ. Chetan birthday ಬಂದು ಫೆಬ್ರವರಿ ತರ್ಟೀನ್ತ್ ಇತ್ತು. ಫೆಬ್ರವರಿ ಫೋರ್ಟೀನ್ತ್ ವ್ಯಾಲೆಂಟೈನ್ಸ್ ಡೇ ಇದ್ದಿದ್ದರಿಂದ ಸೊ ಅವರು ನನಗೆ ಸರ್ಪ್ರೈಸ್ ಕೊಟ್ಟಿದ್ದರು. ಸೊ ನನಗೆ ಅಂದ್ಕೊಂಡಿರಲಿಲ್ಲ ಸರ್ಪ್ರೈಸ್ ಕೊಡ್ತಾರೆ ಅಂತ, ಯಾಕಂದರೆ ಅವ್ರಿಗೆ ತುಂಬ ವರ್ಕ್ ಪ್ರೆಷರ್ ಇದ್ದಿದ್ದರಿಂದ I don't know like ಮರ್ತೋಗಿರ್ತಾರೆ ಅಂತ ಅಂದ್ಕೊಂಡಿದ್ದೆ. ಬಂದುಬಿಟ್ಟು ಕಾರಲ್ಲಿ ಬ್ಯಾಗ್ ಬಿಟ್ಬಿಟ್ಟಿದ್ದೀನಿ ತೊಗೊಂಬ ಅಂತ ಅಂದರು. ಸೊ ನಾನು ಹೋಗಿ ನೋಡಿದ್ರೆ ಸ್ಮಾಲ್ ಕ್ಯೂಟ್ ಗಿಫ್ಟ್ಸ್ ಎಲ್ಲ ತೊಗೊಂಬಂದಿದ್ರು. I felt so happy on that day. What is this? Oh my god. At least ready ಆದ್ರು. Ooh. Thank you, baby. Happy Valentine's Day for you too.
ಸರಿ, ಮೇಲಾಗಿ ನೋಡೋಣ ಅಂತ.
Surprise, huh? Back to
Surprise.
Oh, greeting card also you bought. For my love. It's really great having a best friend and wonderful love <laughs> all wrapped up in one amazing person. You somehow the magic between us just keep happening, and that makes me feel so lucky, so thankful and so happy. Maybe it's the way you make me laugh, the way you listen, the way you always seem to know just what I need. I only know that you are the most important part of my life. I love you very much. I love you too. <laughs> Wow, this is so cool. <laughs>
That's you and me.
You, that's why they are together. Hey, cute.
Dumma dummy.
ನಿಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. ಸೊ ಮತ್ತಷ್ಟು ವಿಡಿಯೋಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.